ಕೆಲವು ವರ್ಷಗಳ ನಂತರ. ತಾರಕ್, ನಿನ್ನ ರಾಜ್ಕುಮಾರಿ ಏನ್ ಮಾಡಿದಾಳೆ ಗೊತ್ತಾ ಅಂದ್ಲು ಪರಿ. ಏನ್ ಮಾಡಿದಾಳೆ ಬೇಬಿ ಅಂತ ಕನ್ನಡಿಯ ಮುಂದೆ ನಿಂತು ಕೂದಲು ಬಾಚ್ಕೊಳ್ತಾ ಕೇಳ್ದ ತಾರಕ್. ರಸ್ತೆ ಮೇಲೆ ಒಬ್ಬನನ್ನ ಚೆನ್ನಾಗಿ ಹೊಡೆದಿದ್ದಾಳೆ. ಭಯ ಭಕ್ತಿ ಯಾವುದೂ ಇಲ್ಲ. ಏನಾದರೂ ಹೇಳಿದ್ರೆ ನನಗೆ ಎಚ್ಚರಿಕೆ ಕೊಡ್ತಾಳೆ. ಇದೆಲ್ಲ ನೀನು ಮಾಡಿದ ಮುದ್ದಿನಿಂದ ಅಂತ ಆಯಾಸದಿಂದ ಕೂಗ್ತಾ ಬಂದ ಪರಿಯನ್ನ ತಕ್ಷಣ ಸುತ್ತುವರೆದು ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಮುಚ್ಚಿದ ತಾರಕ್. 5 ನಿಮಿಷಗಳ ನಂತರ ಅವಳಲ್ಲಿ ಆವೇಶ ಕಡಿಮೆಯಾಗಿ ಅವಳ ಕೆನ್ನೆಗಳು ಮಂದಾರವಾದ ನಂತರ ಬಿಟ್ಟು, ಏನ್ ಬೇಬಿ ಏನೋ ಹೇಳ್ತಿದ್ಯಾ ಅಂತ ಏನೂ ಕೇಳ್ದೇ ಇರೋನ್ ಹಾಗೆ ಹೇಳ್ದ ತಾರಕ್. ಮಗಳು ಮದುವೆಗೆ ಬಂದಿದ್ದಾಳೆ, ಹಾಗಿದ್ರೂ ನೀನು ನಿನ್ನ ತಮಾಷೆಯನ್ನ ಬಿಡ್ಲಿಲ್ಲ ತಾರಕ್ ಅಂತ ಕೋಪದ ಜೊತೆಗೆ ನಾಚಿಕೆಯಿಂದ ಸ್ವಲ್ಪ ಸಿಟ್ಟಾಗಿ ಹೇಳಿದ್ಲು ಪರಿ. ನನ್ನ ಮಕ್ಕಳಿಗೆ ಅಷ್ಟರಲ್ಲೇ ಮದುವೆಯ, ನೆನ್ನೆ ಹುಟ್ಟಿದ್ದು ಅಂತ ಹೇಳ್ತಿದ್ದ ಅವನ ಟೈ ಸರಿಪಡಿಸ್ತಾ, ನಿನ್ನ ಮಗಳಿಗೆ ಮದುವೆ ಮಾಡಿಕೊಟ್ರೆ ಇಷ್ಟೊತ್ತಿಗೆ ಇಬ್ರು ಮಕ್ಕಳ ಅಮ್ಮ ಆಗಿರ್ತಿದ್ಲು. ನಿನ್ನನ್ನು ಅಜ್ಜ, ನನ್ನನ್ನು ಅಜ್ಜಿ ಮಾಡಿರ್ತಿದ್ಲು. ಇನ್ನೂ ಚಿಕ್ಕ ಮಗು ಅಲ್ಲ ಅವಳು, ಅವಳಿಗೆ 24 ವರ್ಷ ಅಂದ್ಲು ಪರಿ. ಗಂಟಿಕ್ಕಿದ್ದ ಪರಿಯ ಗಲ್ಲವನ್ನ ಮೇಲಕ್ಕೆತ್ತಿ, ಹೇಳು, ನನ್ನ ಕಣ್ಣುಗಳಲ್ಲಿ ನೋಡಿ ಅಂದ ತಾರಕ್. ಪ್ರೀತಿಯಿಂದ ತುಂಬಿದ ಕಣ್ಣುಗಳಿಂದ ತನ್ನನ್ನು ಆರಾಧಿಸೋ ಅವನ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡ್ತಾ, ಮಕ್ಕಳನ್ನ ದೂರ ಕಳಿಸೋದು ಇಷ್ಟ ಇಲ್ವಲ್ಲ ನಿನಗೆ ಅಂದ್ಲು ಪರಿ. ಗೊತ್ತಿದ್ರು ಮತ್ತ್ಯಾಕೆ ಕೇಳ್ತೀಯಾ? ನನ್ನ ರಾಜ್ಕುಮಾರಿಯನ್ನ ಮದುವೆ ಆಗೋನು ನನ್ನ ಅರಮನೆಗೆ ಬರಬೇಕು, ನನ್ನ ಬೇಬಿ ಎಲ್ಲಿಗೂ ಹೋಗೋದಿಲ್ಲ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ದ ತಾರಕ್. ಅಷ್ಟರಲ್ಲೇ ಡ್ಯಾಡಿ ಎಂಬ ಸಿಹಿಯಾದ ಕೋಗಿಲೆಯಂತಹ ಧ್ವನಿ ಕೇಳಿ ಅವರಿಬ್ರು ದೂರ ಸರಿದ್ರು. ಆರತಿ ತಟ್ಟೆಯೊಂದಿಗೆ ಬರ್ತಾ ಇರೋ ಮಗಳನ್ನ ನೋಡಿ ಪರಿ ಕಣ್ಣುಗಳು ಅಕ್ಷರಶಃ ಅಗಲವಾದವು. ಅವಳು ತನ್ನ ಬಾಯಿ ಮೇಲೆ ಕೈ ಇಟ್ಕೊಂಡ್ಲು. ಯಾಕೆ ಅಂದರೆ ಖುಷಿಗೂ ತನ್ನ ತಂದೆಯಂತೆ ದೇವರ ಮೇಲೆ ಹೆಚ್ಚು ನಂಬಿಕೆ ಇರಲಿಲ್ಲ. ನನ್ನ ಮಗಳನ್ನ ಯಾವಾಗಲೂ ಬೈತಾನೆ ಇರ್ತೀಯ, ಆದರೆ ಅವಳು ನೋಡು ಎಂತಹ ಒಳ್ಳೆ ಕೆಲಸ ಮಾಡ್ತಿದ್ದಾಳೆ ಅಂತ ಎದುರು ಹೋಗಿ ಮಗಳು ನೀಡಿದ ಆರತಿಯನ್ನ ಮೊದಲು ಖುಷಿ ಕಣ್ಣುಗಳಿಗೆ ತಾಗಿಸಿ ನಂತರ ತನ್ನ ಕಣ್ಣಿಗೆ ತಾಗಿಸ್ಕೊಂಡ ತಾರಕ್. ತಟ್ಟೆಯನ್ನ ಪರಿಗೆ ನೀಡ್ತಾ, ಯಾಕೆ ಬೇಬಿ ಎಲ್ಲ ಕೆಲಸಗಳನ್ನ ನೀನೇ ಮಾಡ್ತೀಯಾ, ಸುಮ್ಮನೆ ಹ್ಯಾಪಿಯಾಗಿ ಮಲಗಬಹುದಾಗಿತ್ತು ಅಂದ ತಾರಕ್ ಖುಷಿಗೆ. ಅವಳು ಪ್ರತಿದಿನ ಮಾಡೋ ಕೆಲಸ ಅದೇ ಅಂತ ವ್ಯಂಗ್ಯವಾಗಿ ಹೇಳಿದ್ಲು ಪರಿ. ಇವತ್ತು ನೀನು ಬರ್ತೀಯ ಅಂತ ತಿಳಿದು ಬೇಗ ಎದ್ದಿದ್ದಾಳೆ ಅಂದ್ಲು. ನೋಡು ಡ್ಯಾಡಿ, ಮಮ್ಮಿ ಯಾವಾಗಲೂ ಹೀಗೆ ಬೈತಾ ಇರುತ್ತೆ ಅಂತ ಕಿರಿಕಿರಿಯಿಂದ ಹೇಳಿದ ಮಗಳತ್ತ ಪರಿ ತಿರುಗಿದ್ಲು. ಆಗ ಅವಳನ್ನ ತಡೆದ ತಾರಕ್, ಏನಿದು ಬೇಬಿ, ರೋಡ್ ಮೇಲೆ ಯಾರನ್ನೋ ಬಡ್ದಿದೆಯಂತೆ, ಏನ್ ಮಾಡಿದ್ದ ಆತ ಅಂತ ಕೇಳ್ದ ತಾರಕ್.
ರೋಡ್ ಮೇಲೆ ಚಿಕ್ಕ ಚಿಕ್ಕ ಮಕ್ಕಳನ್ನಿಟ್ಕೊಂಡು ಭಿಕ್ಷೆ ಬೇಡಿಸ್ತಿದ್ರೆ ಅದನ್ನು ಸುಮ್ಮನೆ ನೋಡಿಕೊಂಡು ಇರೋದು ಹೇಗೆ ಡ್ಯಾಡಿ? ಸುಮ್ಮನೆ ಇರು ಅಂತ ಹೇಗೆ ಹೇಳ್ತೀಯಾ? ಅದಕ್ಕೆ ನನ್ನ ಸ್ಟೈಲ್ ಟ್ರೀಟ್ಮೆಂಟ್ ಕೊಟ್ಟೆ ಅಂತ ಹೇಳಿದ್ಲು ಖುಷಿ. ಖುಷಿ ಕೈ ಗೀರ್ಕೊಂಡಿರೋದನ್ನು ನೋಡಿ ಆಯಿಂಟ್ಮೆಂಟ್ ತಂದು ಹಚ್ತಾ, ಗುಡ್ ಬೇಬಿ, ನೀನು ಹೀಗೆ ಇರು, ನಿನ್ನ ಹಿಂದೆ ನಾನು ಇರ್ತೀನಿ ಅಂದ ತಾರಕ್. ನನಗೆ ಗೊತ್ತಿದೆ ಡ್ಯಾಡಿ, ನನ್ನ ಹೀರೋ ನೀನೇ, ನನಗೆ ಗೊತ್ತು ನಾನು ಏನೇ ಮಾಡಿದ್ರೂ ನೋಡ್ಕೊಳ್ಳೋಕೆ ನೀನಿದೀಯಾ ಅಂತ ಅಂತ ಖುಷಿ ಹೇಳ್ತಿದ್ಲು. ಮಗಳ ತಲೆಯ ಮೇಲೆ ಮುತ್ತಿಟ್ಟು ತಮ್ಮಂದ್ರು ಏನು ಮಾಡ್ತಿದ್ದಾರೆ ಅಂತ ಕೇಳ್ದ ತಾರಕ್. ಅವ್ರಿನ್ನೂ ಎದ್ದಿಲ್ಲ, ನಾನು ಬೆಳಗ್ಗೆನೆ ಎದ್ದು ದೇವರಿಗೆ ಗುಡ್ ಮಾರ್ನಿಂಗ್ ಹೇಳಿ ಇಲ್ಲಿಗೆ ಬಂದಿದ್ದೀನಿ ಅಂದ್ಲು ಖುಷಿ. ಎಲ್ಲ ಸುಳ್ಳು, ಪ್ರತಿದಿನ 9 ಗಂಟೆವರೆಗೆ ಮಲಗ್ತಾಳೆ ತಾರಕ್ ಅಂತ ಹಲ್ಲು ಕಚ್ಚಿ ಹೇಳಿದ್ಲು ಪರಿ. ತಾಯಿಯ ಕೋಪ ಖುಷಿಯನ್ನ ಸ್ವಲ್ಪವೂ ಭಯಪಡಿಸ್ಲಿಲ್ಲ. ತಂದೆಯ ಕೈಯನ್ನ ಸವರಿದ ಖುಷಿ, ಡ್ಯಾಡಿ ನಿನ್ ಜೊತೆಗೆ ಒಂದು ವಿಷಯ ಹೇಳಬೇಕು ಅಂದ್ಲು. ನನ್ನ ಬಳಿ ನಿನಗ್ಯಾಕೆ ಬೇಬಿ ನಾಚಿಕೆ, ಹೇಳು ಅಂದ ತಾರಕ್. ಅದು ಅಂತ ತಾರಕ್ ಕಿವಿಯಲ್ಲಿ ಏನೋ ಹೇಳಿದ್ಲು ಖುಷಿ. ಪರಿ ಕಣ್ಣು ಕಿವಿಗಳನ್ನು ಅಗಲ ಮಾಡಿ ಕೇಳ್ತಿದ್ರು ಏನೂ ಕೇಳಿಸ್ಲಿಲ್ಲ ಅವಳಿಗೆ. ಅಂತಹ ಸೀಕ್ರೆಟ್ಸ್ ಏನೋ ಅಂತ ಪರಿ ತನ್ನ ತುಟಿಗಳನ್ನು ಮುಚ್ಕೊಂಡ್ಲು. ಖುಷಿ ಏನೋ ಹೇಳಿದ್ಲು ತಾರಕ್ಗೆ, ಆದರೆ ತಾರಕ್ ಅದಕ್ಕೆ ಏನೂ ಉತ್ತರ ಕೊಡಲಿಲ್ಲ. ಪ್ಲೀಸ್ ಡ್ಯಾಡಿ, ನನ್ನ ಕಂದ, ನನ್ನ ಚಿನ್ನ ಅಲ್ವಾ, ಇದು ನನ್ನ ಚಿಕ್ಕಂದಿನ ಕನಸು, ಬೇಡ ಅನ್ಬೇಡ ಅಂತ ತಾರಕ್ ಗಲ್ಲವನ್ನು ಹಿಡಿದು ಬೇಡ್ಕೊಳ್ತಾ ಇದ್ಲು ಖುಷಿ. ಗಟ್ಟಿಯಾಗಿ ಉಸಿರು ತಗೊಂಡ ತಾರಕ್, ನಿಂಗಿಷ್ಟ ಆದರೆ ನನಗೂ ಇಷ್ಟವೇ ಬೇಬಿ, ಆದರೆ ಕೇರ್ಫುಲ್ಲಾಗಿ ಇರು ಅಂತ ಹೇಳ್ದ. Thank you daddy, thank you so much ಅಂತ ಅವನ ಕೆನ್ನೆಗೆ ಮುತ್ತಿಟ್ಟು ಬಾಯ್ ಡಾರ್ಲಿಂಗ್ ಅಂತ ಪರಿಗೆ ಬಾಯ್ ಹೇಳಿ ಖುಷಿ ಫಾಸ್ಟಾಗಿ ಓಡ್ ಹೋದ್ಲು. ಏನು ಹೇಳಿದ್ಲು ಅವಳು ಅಂತ ಕೇಳಿದ್ಲು ಪರಿ. ಮೊದಲು ಯೋಚಿಸಿ ನಂತರ ಸರಿ ಅಂತ ಸಿಗ್ನಲ್ ಕೊಟ್ರಲ್ಲ ಅಂತ. ಅವೆಲ್ಲ ನಮ್ಮ ಸೀಕ್ರೆಟ್ಸು, ನಿನಗ್ಯಾಕೆ? ನೀನು ಸುಮ್ಮನೆ ಇದ್ದರೆ ಹೀಗೆ ಏನಾದರೂ ವಾಚಾಳಿಯಾಗಿ ಮಾತಾಡ್ತಲೇ ಇರ್ತೀಯ ಅಂತ ಪರಿಯನ್ನು ಎತ್ಕೊಂಡು ರೂಮಿಗೆ ಕರ್ಕೊಂಡು ಹೋದ ತಾರಕ್. ತಾರಕ್, ಇದೇನಿದು? ಪ್ಲೀಸ್, ನಾನು ಈಗ ತಾನೇ ಸ್ನಾನ ಮಾಡಿ ಬಂದಿದ್ದೀನಿ. ನಿನ್ನ ಬಳಿ ರಾತ್ರಿಯಿಂದ ಬೆಳಗಿನ ಜಾವ 4 ಗಂಟೆವರೆಗೂ ಇದ್ದೆ ಅಲ್ವಾ, ಮತ್ತೆ ಏನಿದು ಎಂದ ಪರಿಯ ಬಾಯಿಂದ ಮಾತೇ ಬರಲಿಲ್ಲ. ತಾರಕ್ ಕೈಗಳು ಅವಳ ದೇಹದ ಮೇಲೆ ವೀಣೆ ನುಡಿಸ್ತಿದ್ದಾಗ ನಿಂಗೆ ನಾಚಿಕೆ ಇಲ್ಲ ಅಂತ ಹೇಳ್ತಲೇ ಇಷ್ಟಪಟ್ಟು ಸಹಕರಿಸಿದ್ಲು ಪರಿ. ಇಬ್ಬರು ಫ್ರೆಶ್ ಆದ ನಂತರ ಪರಿಯನ್ನ ಹೋಗು ಅಂತ ಹೇಳಿ ತಾರಕ್ ಮಕ್ಕಳ ರೂಮಿಗೆ ಹೋದ. ಸೂರ್ಯ ಚಂದ್ರರಂತೆ ಹೊಳಿತಾ ಇದ್ದ ಇಬ್ಬರು ಗಂಡು ಮಕ್ಕಳನ್ನ ಕಣ್ಣಾರೆ ಅಪರೂಪವಾಗಿ ನೋಡಿಕೊಂಡು ಅವರಿಗೆ ಮುತ್ತಿಟ್ಟು ಕೂದಲು ಸರಿಪಡಿಸ್ತಾ ದೃಷ್ಟಿ ತೆಗೆಯದೆ ನೋಡ್ತಿದ್ದ.
ಮಲಗಿರೋ ಮಕ್ಕಳನ್ನ ಎಬ್ಬಿಸ್ಬೇಕು, ಆದರೆ ಹೀಗೆ ಯೋಚನೆ ಮಾಡಬಾರ್ದು ತಾರಕ್ ಅಂತ ಹೇಳಿದ್ಲು ಪರಿ. ಅವನ ಹಿಂದೆಯೇ ಬಂದು ಬಾಗಿಲ ಬಳಿಯೇ ನಿಂತು ನೋಡ್ತಾ ಇದ್ದವಳು. ಇಂತಹ ಸಂತೋಷವನ್ನ ಕನಸಿನಲ್ಲೂ ಊಹಿಸಿರಲಿಲ್ಲ ನಾನು ಅಂದ ತಾರಕ್. ಅವನ ಕಣ್ಣುಗಳು ಆನಂದದ ಕಣ್ಣೀರಿನಿಂದ ಹೊಳಿತಾ ಇದ್ವು. ನನ್ನ ಡಾನ್ ತುಂಬ ಎಮೋಷನಲ್ ಆಗ್ತಿದ್ದಾನೆ ಅಂತ ಪರಿ ನಗ್ತಾ ಹೇಳಿದ್ಲು. ಹೇಗೆ ಓದ್ತಿದ್ದಾನೆ? ಬಿಸ್ನೆಸ್ಸಲ್ಲಿ ಮುಳುಗಿ ಗಮನವೇ ಹರಿಸ್ತಿಲ್ಲ ನಾನು ಅಂತ ಕೇಳ್ದ ತಾರಕ್. ನಮ್ಮ ಮಕ್ಕಳು ಎಲ್ಲರಂತೆ ಅಲ್ಲ ಅಂತ ನಿನಗೆ ಗೊತ್ತಲ್ವಾ? ನೀನು ಚಿಕ್ಕವನಿದ್ದಾಗ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣನಾಗಿದ್ದಂತೆ ಅವರು ಹಾಗೇ ಇದ್ದಾರೆ. ದೋಷ ಹೇಳೋಕೆ ಏನೂ ಇಲ್ಲ. ಅವರು ಹಾಗೆ ಇದ್ದರೆ ನನಗೆ ಬೈಯೋಕೆ ಅವಕಾಶವೇ ಇಲ್ಲ. ಅದಕ್ಕೆ ಏನಾದರೂ ಚಿಕ್ಕ ಪುಟ್ಟ ಕಾರಣ ಹೇಳಿ ಬೈತಾ ಇರ್ತೀನಿ. ಅದು ಒಂದು ಸಂತೋಷ ಅಂತ ಪರಿ ನಗ್ತಾ ಇರೋ ಮುಖದಿಂದ ಹೇಳಿದಾಗ ತಾರಕ್ ಕೂಡ ನಕ್ಕ. ತಂದೆಯ ಸ್ಪರ್ಶಕ್ಕೆ ಎಚ್ಚೆತ್ತ ಸೂರ್ಯ ಕಣ್ಣುಗಳನ್ನು ಉಜ್ತಾ ಎದ್ದು, ಡ್ಯಾಡ್ ಯಾವಾಗ ಬಂದ್ರಿ ಅಂತ ಸಂತೋಷದಿಂದ ತಾರಕ್ನನ್ನ ತಪ್ಕೊಂಡ. ರಾತ್ರಿ ಬಂದೆ ಮಗ್ನೆ ಅಂತ ಸೂರ್ಯನ ಕೆನ್ನೆಗೆ ಮುತ್ತಿಟ್ಟು ಅವನ ಮೀಸೆಯನ್ನ ನೋಡಿ ನಿನ್ನ ಸ್ಟೈಲ್ ತುಂಬ ಚೆನ್ನಾಗಿದೆ ಸೂರ್ಯ ಅಂತ ಹೊಗಳ್ದ ತಾರಕ್. ಮಮ್ಮಿಗೆ ಇಷ್ಟ ಆಗಿಲ್ಲ ಡ್ಯಾಡಿ ಅಂತ ಕೋಪದ ಮುಖದಿಂದ ಹೇಳ್ದ ಸೂರ್ಯ. ಯಾಕಿಷ್ಟ ಆಗಿಲ್ಲ? ನನ್ನ ದೊಡ್ಡ ರಾಜ್ಕುಮಾರ ಇಷ್ಟು ಸುಂದರವಾಗಿ ಇರಬೇಕಲ್ವಾ ಅಂದ ತಾರಕ್. ಅದೇ ನನ್ನ ಭಯ. ಮೊನ್ನೆ ಒಂದು ಹುಡುಗಿ ನೇರವಾಗಿ ಮನೆಗೆ ಬಂದು ಅತ್ತೆ ಅಂತ ನನ್ನ ಕಾಲುಗಳಿಗೆ ನಮಸ್ಕರಿಸಿ ನಿಮ್ಮ ಮಗನನ್ನ ಮದುವೆ ಆಗೋ ಹುಡುಗಿ ಅಂತ ನನಗೆ ಹೇಳಿ ಮನೆಯಲ್ಲಿ ಸಲೀಸಾಗಿ ಓಡಾಡ್ತಿರುವಾಗ ನನ್ನ ಫ್ಯೂಸೇ ಹಾರ್ ಹೋಯ್ತು ಗೊತ್ತಾ ಅಂದ್ಲು ಪರಿ. ಮಮ್ಮಿ, ಅವಳು ನನ್ನ ಫ್ರೆಂಡು, ಅವಳು ತಮಾಷೆ ಮಾಡ್ತಿದ್ಲು ಅಂತ ಎಷ್ಟೊಂದು ಸಲ ಹೇಳಬೇಕು? ಡ್ಯಾಡಿ, ಅವಳ ಹೆಸರು ವೈಷ್ಣವಿ, ಮಿನಿಸ್ಟರ್ ಅಂಕಲ್ ಅವರ ಮೊಮ್ಮಗಳು, ಕಾಲೇಜಿನಿಂದ ಪರಿಚಯ, ನಿನಗೆ ಗೊತ್ತಿಲ್ವಾ ಅಂತ ಪರಿಯನ್ನು ನೋಡದೆ ತಂದೆಗೆ ಕಣ್ಣು ಮಿಟುಕಿಸ್ದ ಸೂರ್ಯ. ಹಾಂ ಗೊತ್ತು, ಅವಳ ಹೆಸರು ಹಾಂ ವೈಷ್ಣವಿ, ಹೌದೌದು, ಅವಳು ನನಗೆ ಯಾಕೆ ಗೊತ್ತಿಲ್ಲ, ಚೆನ್ನಾಗಿ ಗೊತ್ತು ಅಂತ ಹೇಳ್ದ ತಾರಕ್. ಪರಿ ಸಂಶಯದಿಂದ ನೋಡ್ತಿದ್ಲು. ಅಬ್ಬಾ, ನೀನು ಹಾಗೆ ನೋಡಬೇಡ ಚಿನ್ನ, ಅವಳು ನಮ್ಮ ಮಿನಿಸ್ಟರ್ ಮೊಮ್ಮಗಳು, ನನಗೆ ನಿಜವಾಗ್ಲೂ ಗೊತ್ತು, ಆದರೆ ನೀನು ಯಾವಾಗಲೂ ನೋಡಿಲ್ಲ ಅವಳನ್ನ ಅಂತ ಮಗನಿಗೆ ಸಪೋರ್ಟ್ ಮಾಡ್ತಾ ಇದ್ದಾಗ ನಿಜಾನಾ ಅಂತ ಕೇಳಿದ್ಲು ಪರಿ ತಾರಕ್ಗೆ. ಹೌದು ಎಂದ ತಾರಕ್, ಎಲ್ಲವೂ ಸಂಶಯವೇ ನಿನಗೆ ಅಂತ ಹೇಳ್ದ.
ಈ ದಿನಗಳಲ್ಲಿ ಹುಡುಗಿರು ತುಂಬ ಫಾಸ್ಟ್ ಆಗಿರ್ತಾರೆ. ಅದಕ್ಕೆ ನಿನ್ನ ಮಕ್ಕಳು ಸೌಂದರ್ಯದಲ್ಲೇ ನಿನಗಿಂತ 4 ಪಟ್ಟು ಹೆಚ್ಚು. ಅವರನ್ನು ಹೇಗೆ ಕಾಪಾಡೋದು ಅನ್ನೋದು ನನಗೆ ಟೆನ್ಷನ್ ಶುರುವಾಗಿದೆ ಅಂತ ನಿಟ್ಟುಸಿರು ಬಿಟ್ಲು ಪರಿ. ಅತ್ತ ತಿರುಗಿ ಮಲಗಿದ್ದ ಶೌರ್ಯನನ್ನು ತಟ್ಟಿ ಎದ್ದೇಳು ಅಂತ ಹೇಳಿ ಮೂವರನ್ನ ಕೆಳಗಡೆ ಬರೋಕೆ ಹೇಳಿದ್ಲು ಪರಿ. ತಂದೆಯ ಧ್ವನಿ ಕೇಳಿ ಜಿಂಕೆಯಂತೆ ಎದ್ದು ಕುಳಿತ ಶೌರ್ಯ ತಾರಕ್ನನ್ನ ನೋಡ್ತಿದ್ದಂತೆಯೇ ಅವನ ಹೊಟ್ಟೆಯಲ್ಲಿ ಮುಖ ಇಟ್ಟು ಮಿಸ್ you daddy ಅಂತ ಮುದ್ದಾಗಿ ಹೇಳ್ದ. ಮಿಸ್ you two ಮಗ್ನೆ, ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡೆ ನಾನು ಅಂತ ಹೇಳ್ದ ತಾರಕ್. ನಮ್ಮನ್ನು ಬಿಟ್ಟು ಅಷ್ಟು ಬ್ಯುಸಿ ಯಾಕೆ ಡ್ಯಾಡಿ? ಎಷ್ಟೊಂದು ದಿನಗಳಾಯಿತು ಗೊತ್ತಾ ನಿಮ್ಮನ್ನು ನೋಡಿ, ಆಲ್ಮೋಸ್ಟ್ 1 ಮಂತ್. ಮಮ್ಮಿ ಪ್ರತಿದಿನ ನಿಮ್ಮ ಬಗ್ಗೆ ಮಾತಾಡ್ತಾನೆ ಇರ್ತಾರೆ, ನಮಗಿಂತಲೂ ಅವರೇ ನಿಮ್ಮನ್ನು ಹೆಚ್ಚು ಮಿಸ್ ಮಾಡ್ಕೊಳ್ತಾರೆ ಅಂತ ಸೂರ್ಯ ಹೇಳ್ತಿದ್ದಾಗ ತಾರಕ್ ಹೋಗ್ತಾ ಇದ್ದ ಪರಿಯನ್ನು ನೋಡ್ದ. ಅವಳ ಕಣ್ಣುಗಳಲ್ಲಿ ದುಃಖ ಇರಲಿಲ್ಲ, ಆದರೆ ಸಂತೋಷವನ್ನು ನೋಡೋಕೆ ಆ ಕಾಯುವಿಕೆಯನ್ನು ಸಹಿಸಬೇಕು ಅನ್ನೋ ಭಾವನೆ ಅರಳಿತ್ತು. ಅಪರೂಪವಾಗಿ ಪ್ರೀತಿಯಿಂದ ಅವಳನ್ನು ನೋಡ್ತಾ ಕಣ್ಣುಗಳಿಂದಲೇ thank you ಎಂದ ತಾರಕ್. ನಗ್ತಾ, ನಿಮ್ಮ ಮಾತುಗಳೆಲ್ಲ ಮುಗಿದ್ರೆ ಬೇಗ ಬನ್ನಿ, ಹಸ್ವಾಗಿದೆ, ಊಟ ಮಾಡೋಣ ಅಂತ ಹೋದ್ಲು ಪರಿ. ಶೌರ್ಯನ ಜೊತೆಗೆ ಮಾತಾಡಿ ಫ್ರೆಶ್ ಆಗೋಕೆ ಕಳಿಸಿದ ತಾರಕ್, ಯಾರು ಈ ವೈಷ್ಣವಿ ಸೂರ್ಯ ಅಂತ ನೇರವಾಗಿ ಮಗನನ್ನೇ ಕೇಳ್ದ. ತಂದೆಯೊಂದಿಗೆ ಸುಳ್ಳು ಹೇಳೋಕೆ ಮತ್ತೆ ಸತ್ಯವನ್ನು ಮುಚ್ಚಿಡೋಕೆ ಇಷ್ಟಪಡದ ಸೂರ್ಯ, ಅವಳು ನನ್ನ ಗರ್ಲ್ ಫ್ರೆಂಡ್ ಡ್ಯಾಡ್ ಅಂತ ಹೇಳ್ದ. ಜಸ್ಟ್ ಫ್ರೆಂಡ್ ಅಲ್ವಾ ಅಂತ ತಾರಕ್ ತೀವ್ರವಾಗಿ ನೋಡ್ತಿದ್ದಾಗ, ಇಲ್ಲ ಡ್ಯಾಡ್, ಅವಳನ್ನು ನನ್ನ ಜೀವನ ಸಂಗಾತಿಯನ್ನಾಗಿ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ. ನಮ್ಮಿಬ್ಬರ ಅಭಿರುಚಿಗಳು ಮತ್ತು ಇಷ್ಟಗಳು ಒಂದೇ, ಜೊತೆಗೆ ಅವಳಿಗೆ ನಾನಂದರೆ ತುಂಬ ಇಷ್ಟ ಅಂದ ಸೂರ್ಯ. ಕಾಲೇಜ್ನಿಂದಲ ಅಂತ ಕೇಳ್ದ ತಾರಕ್. ಹೌದು, ಅದು ಪ್ರೀತಿನ ಆಕರ್ಷಣೆನ ಅಂತ ಖಚಿತಪಡಿಸ್ಕೊಳ್ಳೋಕೆ ಇಷ್ಟು ಸಮಯ ತಗೊಂತು. ಸ್ಟಡೀಸ್ಗಾಗಿ ನಾನು ಫಾರಿನಿಗೆ ಹೋಗಿ ಬರೋವರೆಗೂ ಅವಳು ನನಗೋಸ್ಕರ ಕಾಯ್ತಾ ಇದ್ಲು, ಈಗಲೂ ಕಾಯ್ತಿದ್ದಾಳೆ ಅಂದ ಸೂರ್ಯ. ನಮಗಿಷ್ಟ ಇಲ್ಲ ಅಂದರೆ ಅಂತ ಕೇಳ್ದ ತಾರಕ್. ನೀವು ಹಾಗೆ ಹೇಳಲ್ಲ ಡ್ಯಾಡಿ ಅಂದ ಸೂರ್ಯ. ಅಂದರೆ ಅವಳು ರಾಜಕೀಯ ಕುಟುಂಬದ ಹುಡುಗಿ ಆಗಿದ್ರಿಂದ ಅಂದ ತಾರಕ್. ನನಗೆ ಗೊತ್ತು ಡ್ಯಾಡ್, ಮದುವೆ ಆದರೆ ನಮ್ಮ ಮನೆಗೆ ಬರ್ತಾಳೆ, ನಮ್ಮ ಜೊತೆಗೆ ಇರ್ತಾಳೆ, ಆಗ ಅವಳು ತಾರಕ್ ಭೂಪತಿಯ ಸೊಸೆ ಆಗ್ತಾಳೆ ಅಂದ ಸೂರ್ಯ. ಸೂರ್ಯನ ಕಿವಿಯನ್ನು ಹಿಡಿದು, ಸ್ವಲ್ಪ ಸಮಯದ ಹಿಂದೆ ನೀನು ನನ್ನ ಫ್ರೆಂಡ್ ಅಂತ ಫೋರ್ಸ್ ಕೊಟ್ಟಿದ್ದು ಯಾಕೆ ಅಂತ ಕೇಳ್ದ ತಾರಕ್. ನಗ್ತಾ ಡ್ಯಾಡಿಯನ್ನು ತಪ್ಕೊಂಡು, ಮಮ್ಮಿಯನ್ನು ನೀವೇ ಒಪ್ಪಿಸ್ಬೇಕು ಪ್ಲೀಸ್, ನಾನಿಲ್ಲ ಅಂದರೆ ಅವಳು ಇರೋದಿಲ್ಲ. ಮಮ್ಮಿ ಥರನೇ ತುಂಬಾ ಸ್ವೀಟ್ ಆ್ಯಂಡ್ ಸೆನ್ಸಿಟಿವ್ ಹುಡುಗಿ ಅವಳು ಡ್ಯಾಡಿ, ನಮ್ಮ ಮನೆಯವ್ರ ಜೊತೆಗೆ ಸೇರ್ಕೊಳ್ತಾಳೆ ಅವಳು ಅಂದ ಸೂರ್ಯ.
ಈ ವಿಷಯ ಖುಷಿ ಗೊತ್ತಾ ಅಂತ ಕೇಳ್ದ ತಾರಕ್. ಹಾ, ಇನ್ಫ್ಯಾಕ್ಟ್ ಅವರಿಬ್ಬರು ಫ್ರೆಂಡ್ಸ್ ಕೂಡ ಅಂದ ಸೂರ್ಯ. ಸರಿ, ನಾನು ಮಾತಾಡ್ತೀನಿ ಅಂದ ತಾರಕ್. Thank you daddy, thank you so much ಅಂತ ತಾರಕ್ ಕೆನ್ನೆಗೆ ಮುತ್ಕೊಟ್ಟು ವಾಶ್ರೂಮ್ಗೆ ಓಡ್ದ ಸೂರ್ಯ. ಫೋನ್ ತೆಗೆದು ಅಮನ್ಗೆ ಕಾಲ್ ಮಾಡ್ದ ತಾರಕ್. ಮಾಮೂ ಎಂದ ಅಮನ್ ಧ್ವನಿ ಸ್ವಲ್ಪ ಗಟ್ಟಿಯಾಗಿದ್ರೂ ಆ ಕರೆಯಲ್ಲಿ ಪ್ರೀತಿ ಮತ್ತೆ ವಾತ್ಸಲ್ಯ ತುಂಬಿತ್ತು. How are you ಬೇಟಾ ಅಂದ ತಾರಕ್. I am super fine ಮಾಮು. ಅತ್ತೆ ಹೇಗಿದ್ದಾರೆ? ಗ್ರ್ಯಾನಿ, ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ ಅಂತ ಕೇಳ್ದ ಅಮನ್. ಎಲ್ಲರೂ ಚೆನ್ನಾಗಿದ್ದಾರೆ. ಡೆಲ್ಲಿಗೆ ಯಾವಾಗ ಬರ್ತೀಯಾ ಅಂತ ಕೇಳ್ದ ತಾರಕ್. ಒಂದು ಕೇಸ್ ಇನ್ವೆಸ್ಟಿಗೇಷನ್ಗೋಸ್ಕರ ಬರಬೇಕಾಗತ್ತೆ ಮಾಮು, ಬರೋ ಮುಂಚೆ ಹೇಳ್ತೀನಿ ಅಂದ. ಭಾನು, ಇರ್ಫಾನ್ ಮತ್ತು ರಿಯಾ ಬಗ್ಗೆ ಕೇಳಿ ವೈಷ್ಣವಿ ಬಗ್ಗೆ ಅಸಲು ವಿಷಯ ಹೇಳ್ದ ತಾರಕ್. ಅವಳ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಫುಲ್ ಡೀಟೇಲ್ಸ್ ಬೇಕು ಅಮನ್ ಅಂತ, ಅದು ಕೂಡ ಸೀಕ್ರೆಟ್ ಆಗಿ ಅಂದ ತಾರಕ್. ಶೋರ್ ಮಾಮು, ಬಂದಾಗ ಇನ್ಫಾರ್ಮೇಷನ್ ಎಲ್ಲ ತರ್ತೀನಿ ಅಂದ ಅಮನ್. Thank you ಬೇಟಾ, ಖುಷಿ ನಿನ್ನನ್ನು ಮಿಸ್ ಮಾಡ್ಕೊಳ್ತಿದ್ದಾಳೆ ಅಂದ ತಾರಕ್. ಅಮನ್ ತುಟಿಗಳ ಮೇಲೆ ಸಣ್ಣ ನಗು. ನಾನು ಬರೋವಾಗ ಅವಳಿಗೆ ಹೇಳೋದು ಬೇಡ, ಸರ್ಪ್ರೈಸ್ ಕೊಡ್ತೀನಿ ಅಂದ ಅಮನ್. ನಗ್ತಾ ಓಕೆ ಅಂತ ಕಾಲ್ ಕಟ್ ಮಾಡಿ ಇಬ್ಬರು ಮಕ್ಕಳು ಬಂದಮೇಲೆ ಅವರಿಗಾಗಿಯೇ ಡ್ರೆಸ್ ಸೆಲೆಕ್ಟ್ ಮಾಡಿ ಕೆಳಗಡೆ ಕರ್ಕೊಂಡು ಬಂದ ತಾರಕ್. ಮಕ್ಕಳಿಂದ ಮತ್ತೆ ದೊಡ್ಡವರಿಂದ ಡೈನಿಂಗ್ ಏರಿಯಾ ಕಳೆಗಟ್ಟುತ್ತಿತ್ತು. ತಾರಕ್ ಬಂದಮೇಲೆ ಮನೆ ಪೂರ್ಣವಾಯಿತು ಅಂತ ಸುಮತಿ ಸಂತೋಷದಿಂದ ಹೇಳಿದ್ರು. ಪರಿ ಎಲ್ರಿಗೂ ಬಡಿಸ್ತಾ ಇದ್ಲು. ಸೂರ್ಯ, ಖುಷಿ ಎಲ್ಲಿದ್ದಾಳೆ ಅಂತ ಕೇಳಿದ್ಲು ಪರಿ. ಮಮ್ಮಿ, ಅವಳು ರೆಡಿ ಆಗ್ತಿದ್ದಾಳೆ ಅಂದ ಅವನು. ಸರಿ ನೀವು ತಿನ್ನಿ, ನಾನು ಕರೆದು ಬರ್ತೀನಿ ಅಂತ ಪರಿ ಹೊರಡಲು ಹೋದಾಗ ಮೆಟ್ಲು ಇಳಿದು ಬಂದ್ಲು ಖುಷಿ. ಬ್ಲೂ ಜೀನ್ಸು, ಬ್ಲ್ಯಾಕ್ ಶರ್ಟು ಮತ್ತು ಜಾಕೆಟ್ನಲ್ಲಿ ಹೈ ಪೋನಿಯೊಂದಿಗೆ ಬರ್ತಿದ್ದ ಮಗಳನ್ನ ನೋಡಿ, ಕಣ್ಮುಚ್ಕೊಂಡಾದರೂ ಸ್ವಲ್ಪ ಪದ್ಧತಿಯಿಂದ ಇರೋಕೆ ಇಷ್ಟಪಡಲ್ಲ ಅಲ್ವಾ ಅಂತ ಕೇಳಿದ್ಲು ಪರಿ ಖುಷಿಯನ್ನು. ಅದು ನನಗೆ ಕಂಫರ್ಟಬಲ್ ಆಗಿಲ್ಲ ಮಮ್ಮಿ, ಜೊತೆಗೆ ನನ್ನ ಒರಿಜಿನಾಲಿಟಿ ಇದೆ ಅಂತ ಭುಜಗಳನ್ನು ಕುಗ್ಗಿಸಿ ತಾರಕ್ ಕುತ್ತಿಗೆಗೆ ಕೈ ಹಾಕಿ ಅವನ ಕೆನ್ನೆಗೆ ಮುತ್ತಿಟ್ಟು I am happy daddy ಅಂದ್ಲು ಖುಷಿ. ಯಾಕಿಷ್ಟೊಂದು ಖುಷಿ ಅಂತ ಪರಿ ಪ್ಲೇಟ್ನಲ್ಲಿ ದೋಸೆ ಇಡ್ತಿದ್ರೆ, ಮಮ್ಮಿ ನನಗೆ ಈ ಫುಡ್ ಬೇಡ ಅಂತ ಪ್ಲೇಟ್ ತಳ್ಳಿದ್ಲು ಖುಷಿ. ಕೊಟ್ಟಿದ್ದು ತಿನ್ನು ಅಂದ್ಲು ಪರಿ. ಡ್ಯಾಡಿ ಅಂದ್ಲು ಖುಷಿ. ಪರಿ, ಅವಳಿಗೆ ಇಷ್ಟವಾಗಿದ್ದನ್ನು ಕೊಡದೆ ನೀನೇನು ಮಾಡ್ತಿದ್ಯಾ ಅಂತ ತನ್ನ ಸಲಾಡ್ ಬೌಲನ್ನು ಮಗಳಿಗೆ ಕೊಟ್ಟ ತಾರಕ್. ಈಗೇನು ಮಾಡ್ತೀಯಾ ಅಂತ ಕಣ್ಣು ಮಿಟುಕಿಸಿದ್ಲು ಖುಷಿ. ಮಮ್ಮಿ ಎಗ್ ದೋಸೆ ಅಂತ ಅವಳು ಕೇಳ್ತಿದ್ದಂತೆ, ನನ್ನ ಗಂಡು ಮಕ್ಕಳು ನಿನಗಿಂತ ಎಷ್ಟೋ ಬೆಟರ್, ಕೊಟ್ಟಿದ್ದನ್ನು ಸುಮ್ಮನೆ ತಿಂತಾರೆ ಅಂದ್ಲು ಪರಿ. ಖುಷಿಗೆ ಅದು ಅಭ್ಯಾಸ ಆಗಿರೋದ್ರಿಂದ ಅದನ್ನು ಗಣನೆಗೆ ತೆಗೆದುಕೊಳ್ದೆ ಸುಮ್ಮನೆ ತಿಂದು ಸುಮತಿ ಮತ್ತು ಶ್ಯಾಮಲಾ ಅವರಿಗೆ ಕಿಸ್ ಕೊಟ್ಟು ಬಾಯ್ ಗ್ರ್ಯಾಂಡ್ ಮಾಸ್, ಈವ್ನಿಂಗ್ ಸಿಗೋಣ ಅಂತ. ನೀವು ಬರೋದಿಲ್ವಾ ಅಂತ ತಮ್ಮಂದರನ್ನ ನೋಡ್ತಾ ಕೇಳಿದ್ಲು ಖುಷಿ. ಗಂಡ್ಮಕ್ಳನ್ನ ಹೆದರ್ಸೋದು ನೋಡು ನಿನ್ನ ಮಗಳು ತಾರಕ್, ಮೊದಲು ಇವಳ ಮೂಗಿಗೆ ಹಗ್ಗ ಹಾಕಬೇಕು. ಅದಕ್ಕೆ ಪ್ರತಿದಿನ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ನೀನು ಬಂದಮೇಲೆ ಕೇಳ್ತೀನಿ ಅಂತ ಸುಮ್ಮನೆ ಇದ್ದೆ. ಅಮನ್ ಮಾತ್ರ ಎಷ್ಟು ದಿನ ಅಂತ ಕಾಯ್ತಾನೆ ಅಂದ್ಲು ಪರಿ. ಮಾಮ್, ನಿನಗೆ ಮೊದಲೇ ಹೇಳಿದ್ದೀನಿ ನಾನು ಈಗ ಮದುವೆ ಆಗಲ್ಲ ಅಂತ, ಯಾಕೆ ಫೋರ್ಸ್ ಮಾಡ್ತೀಯಾ ಅಂದ್ಲು ಖುಷಿ. 25 ವರ್ಷ ಆಗಿದೆ, ಇನ್ನೂ ಯಾವಾಗ ಮದುವೆ ಆಗ್ತೀಯಾ? ಬೇಕಿದ್ರೆ ಅಮನ್ಗೆ ಇನ್ನೊಂದು ಸಂಬಂಧ ಮಾಡ್ಕೊಳ್ಳೋಕೆ ಅದಕ್ಕೆ ಜೊತೆಗೆ ಹೇಳ್ತೀನಿ ಅಂದ್ಲು ಪರಿ. ತಾಯಿಯನ್ನ ಕೋಪದಿಂದ ನೋಡಿದ ಖುಷಿ, ಹೇಳು ಮಾಡ್ಕೊಳ್ಳಿ ಅಂದವಳು ಬಾಯ್ ಡ್ಯಾಡಿ ಅಂತ ಅಲ್ಲಿಂದ ಹೊರಟೆ ಹೋದ್ಲು ಖುಷಿ. ಅವಳ ಹಿಂದೆಯೇ ಆಂಟೋನಿ ಕೂಡ ಹೋದ. ಸೂರ್ಯ ಕೂಡ ಡ್ಯಾಡಿಗೆ ಬಾಯ್ ಹೇಳಿ ಸೈಲೆಂಟಾಗಿ ಹೊರಟು ಹೋದ. ಆಗ ಅನನ್ಯ ಹಿಂದೆ ಅಡಗಿ ಕುಳಿತಿದ್ದ ಆಂಟೋನಿ ಮಗಳು ಭವಿಷ್ಯಳನ್ನ ಕದ್ದು ನೋಡಿ ಕಾಲೇಜ್ಗೆ ಹೊರಟ ಶೌರ್ಯ. ಅವನ ಹಿಂದೆಯೇ ಒಂದು ಪುಟ್ಟ ನಾಯಿಯಂತೆ ಅದೇ ಕ್ಲಾಸ್ ಮತ್ತು ಅದೇ ಕಾಲೇಜ್ನಲ್ಲಿ ಓದ್ತಾ ಇದ್ದ ಭವಿಷ್ಯ ಕೂಡ ಹೋದ್ಲು. ಎಲ್ಲರನ್ನ ಗಮನಿಸಿದ ತಾರಕ್ ಕೈ ತೊಳ್ಕೊಂಡು ಎದ್ದು ತನ್ನ ತಾಯಿಯ ಹತ್ರಕ್ಕೆ ಹೋದ. ಅವರ ಕ್ಷೇಮ ಸಮಾಚಾರವನ್ನ ಕೇಳ್ದ. ಪರಿ ಖುಷಿ ಮದುವೆಗೋಸ್ಕರ ಕಾಯ್ತಿದ್ದಾಳೆ ತಾರಕ್, ಆ ಮನೆ ಕೊಡೋಕೆ ನಿನಗೆ ಇಷ್ಟ ಇಲ್ವಾ ಖುಷಿನ ಅಂತ ಕೇಳಿದ್ರು ಸುಮತಿ. ನನ್ನ ಪ್ರಿನ್ಸೆಸ್ ಕೈ ಹಿಡಿಯೋ ಅಧಿಕಾರ ಅಮನ್ಗೆ ಬಿಟ್ಟು ಇನ್ಯಾರಿಗೂ ಇಲ್ಲ ಅಮ್ಮ, ಖುಷಿ ಸ್ವಲ್ಪ ಟೈಮ್ ಕೇಳಿದಾಳೆ ಅಂದ ತಾರಕ್. ಎಷ್ಟು, ಇನ್ನೊಂದು 4 ವರ್ಷನಾ ಅಂತ ಬಂದ್ಲು ಪರಿ. ಅವಳ ಕೈ ಹಿಡಿದು ತಾಯಿಯ ಪಕ್ಕದಲ್ಲಿ ಕೂರಿಸ್ಕೊಂಡು ಈ ವರ್ಷವೇ ಅಂದ ತಾರಕ್. ಈಗಾಗಲೇ ಅವನಿಗೆ 30 ವರ್ಷ ಆಗಿದೆ, ಇನ್ನೂ ಒಂದು ವರ್ಷ ಯಾಕೆ ತಾರಕ್? ಆ ಜಾಬನ್ನು ಮದುವೆ ಆದಮೇಲೂ ಮಾಡಬಹುದು ಅಂತ ನಿಮ್ಮ ರಾಜ್ಕುಮಾರಿಗೆ ಹೇಳಿ ಅಂದ್ಲು ಪರಿ. ಇಲ್ಲ, ಮದುವೆ ಆದರೆ ಅವಳು ತನ್ನ ಜಾಬನ್ನು ಪೂರ್ತಿಯಾಗಿ ಬಿಟ್ಬಿಡ್ತಾಳೆ ಅಂದ ತಾರಕ್. ಪರಿ ಆಶ್ಚರ್ಯದಿಂದ ನೋಡಿ, ಏನು ಇಷ್ಟು ಕಷ್ಟಪಟ್ಟು ಓದಿ ಸಂಪಾದಿಸಿದ ಜಾಬನ್ನು ಬಿಟ್ಬಿಡ್ತಾಳಾ, ಯಾಕೆ ತಾರಕ್ ಅಂತ ಕೇಳಿದ್ಲು. ಅಮನ್ಗೋಸ್ಕರ ಅಷ್ಟೊಂದು ಇಷ್ಟ ಅವನಂದರೆ ಖುಷಿಗೆ ಅಂದ ತಾರಕ್. ಪರಿ ಮೌನವಾಗಿದ್ಲು. ಖುಷಿ ತನ್ನ ಸ್ಟಡೀಸ್ ಮುಗಿಸಿ ತಂದೆಯ ಅಧಿಕಾರ ಬಳಸದೆ ಒಂದು ಒಳ್ಳೆ ಕಂಪ್ನಿಯಲ್ಲಿ ಜಾಬ್ ತೆಗೆದುಕೊಂಡ್ರೆ, ಸೂರ್ಯ ತಾರಕ್ನ ಬಿಸ್ನೆಸ್ ನೋಡ್ಕೊಳ್ತಿದ್ದಾನೆ. ಈಗ ತಾನೇ ತಂದೆಯ ಬಿಸ್ನೆಸ್ ಸಾಮ್ರಾಜ್ಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಕಲೀತಿದ್ದಾನೆ. ಶೌರ್ಯ ಇಂಟರ್ ಓದ್ತಿದ್ದಾನೆ.
ಕಾರಿಳಿದು ಆಫೀಸಿಗೆ ಹೋದ ಖುಷಿಗೆ ಎಲ್ಲರೂ ವಿಶ್ ಮಾಡ್ತಿದ್ರೆ ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಅವಳು ವಿಶ್ ಮಾಡಿ ತನ್ನ ಕ್ಯಾಬಿನ್ ಒಳಗಡೆ ಬಂದ್ಲು ಖುಷಿ. ಅವಳ ಡೆಸ್ಕ್ ಟೇಬಲ್ ಮೇಲೆ ಎಲ್ಲೋ ರೋಸಸ್ ಬೊಕ್ಕೆ ಇತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ. ಕತೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ.